Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ಒಂದು ಹಳೆ ಸೀರೆಯಿಂದ mat ಹಾಕೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ವಾಯ್ಸ್ ಓವರ್ ಕೊಡಬೇಕಾ, ನನ್ನ ಮಗ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಈ ಡೋರ್ ಮ್ಯಾಟ್ನಲ್ಲಿ ನಾವು ತುಂಬ ಟೈಪ್ಸ್ನಲ್ಲಿ mat ಹಾಕ್ಬೋದು. ರೌಂಡ್ ಶೇಪು, ಬಾಕ್ಸ್ ಟೈಪು ಎಲ್ಲ ಥರನೂ ಹಾಕ್ಬೋದು. ಬಟ್ ತುಂಬ ಈಸಿಯಾಗಿ ರೌಂಡ್ ಶೇಪ್ ಅಂದರೆ ಸ್ವಲ್ಪ ಈಸಿಯಾಗಿ ಮಾಡ್ಬೋದು. ಅದಕ್ಕೆ ರೌಂಡ್ ಶೇಪ್ನ ಇವತ್ತು ಚೂಸ್ ಮಾಡಿಕೊಂಡು ರೌಂಡ್ ಶೇಪಲ್ಲಿ ಹೇಗೆ mat ಹಾಕ್ಬೋದು ಅಂತ ನಾನು ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಒಂದು ಹಳೆ ಸೀರೆಯನ್ನು mat ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಒಂದು ಸೀರೆ ತೊಗೊಂಡು 1 ಇಂಚಿನಷ್ಟು ಕಟ್ ಮಾಡಬೇಕು, ಫುಲ್ ಕಟ್ ಮಾಡಬೇಕು. 1 ಇಂಚಸ್ ಅಂದರೆ ಎಲ್ರಿಗೂ ಗೊತ್ತಿರುತ್ತಲ್ವ 1 ಇಂಚ್ ಅಂದರೆ ಎಷ್ಟು ಅಂತ. ಆ ಥರ ಪೂರ್ತಿ ಕಟ್ ಮಾಡಿ ಸುತ್ಕೋಬೇಕು. ಅಂದರೆ ಸ್ವಲ್ಪ ಒಂದೆಳೆ ಫುಲ್ ಕಟ್ ಮಾಡಿ ಹಂಗೆ ಸುತ್ಕೋತಾ ಇರಬೇಕು, ಇಲ್ಲಾಂದರೆ ದಾರ ದಾರ ಎಲ್ಲ ಬರುತ್ತೆ. ಸುತ್ತಿದ್ರೆ ಇನ್ನೂ ದಪ್ಪ ಆಗುತ್ತೆ ಅದು ಉಂಡೆ, ಅಂದರೆ ಬಾಲ್ ಥರ ಆಗುತ್ತೆ. ನೋಡಿ, ಈ ಥರ ಸುತ್ತುತ್ತಾ ಇದ್ದೀನಿ ನಾನು. ಫುಲ್ ಒಂದು ಸೀರೆ ಫುಲ್ ಕಟ್ ಮಾಡಿದ್ದೀನಿ, ಅಂದರೆ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿದ್ದೀನಿ. ಕಟ್ ಮಾಡ್ತಿದ್ದಂಗೆ ಅಲ್ಲೇ ಸುತ್ಕೊತಾ ಇದ್ದೀನಿ. ಈ ಥರ ಎಲ್ಲ ಸುತ್ಕೋಬೇಕು ಫುಲ್, ಇಲ್ಲಾಂದರೆ ದಾರ ಎಲ್ಲ ಅಲ್ಲೇ ಇರುತ್ತೆ. ಇವಾಗ ಫುಲ್ಲು ಸುತ್ಕೊಂಡಾದಮೇಲೆ ಅಣಿ ತೊಗೊಬೇಕು. ಸ್ಟಾರ್ಟಿಂಗು ಮೇಯ್ನ್ ಇದ್ರಲ್ಲಿ ಬಂದು ಅಣಿ ತೆಗೆಯೋದೇ ಇಂಪಾರ್ಟೆಂಟು. ಈ ಥರ ನೋಡಿ, ಒಂದು ಅಲ್ಲಿ ಗಂಟು ಹಾಕೊಬೇಕು ಒಂದು ಈ ಥರ, ಅದು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಈ ಥರ ಗಂಟು ಹಾಕ್ಕೊಬೇಕು. ಈ ಥರ ಗಂಟು ಹಾಕ್ಕೊಂಡು ಒಂದರೊಳಗಡೆ ಒಂದು ಹಾಕ್ಬಿಟ್ಟು ಮೇಲ್ಗಡೆ ಆ ಥರ ತೊಗೊಬೇಕು. ಅಂದರೆ ಒಂದು ಮನೆ ಒಳಗಡೆ ಒಂದು ಹಾಕಿ ಒಂದು ಎಳೆನಲ್ಲಿ ತಗೋಬೇಕು. ಅಂದರೆ ಒಂದಿಷ್ಟುದ್ದ, ಒಂದು ಬೆರಳಷ್ಟುದ್ದ ಮಾಡಿಕೊಂಡು ಅದು ಸ್ಟ್ರೈಟ್ ಇರಬೇಕು. ಸ್ಟ್ರೈಟ್ ಆ ಥರ ಬಂದು ನೋಡಿ, ಹಾಗೆ ಒಂದು 9-10 ಅಣಿ ತೊಗೊಬೇಕು. ತಗೊಂಡು ಹಾಗೆ ಅದನ್ನು ಹಂಗೆ ಅದ್ರ ಪಕ್ಕಕ್ಕೇ ಒಳಗಡೆ ಹಾಕಬೇಕು. ಒಂದು ಮನೆ ಒಳಗಡೆ ಆ ಥರ ಸುತ್ತಕೊಂಡು ಹಾಕೊಬೇಕು. ಹಾಕ್ಕೊಂಡು ಹಂಗೆ ಸುತ್ತುತ್ತಾ ಇದ್ದರೆ ಚೆನ್ನಾಗಿ ಪುಟ್ಟಿ ಥರ ಆಗಲ್ಲ. ಸ್ಟಾರ್ಟಿಂಗ್ ಅಣಿ ತಗೊಳ್ಳೋದ್ರಲ್ಲೇ ಇರೋದು ಇಂಪಾರ್ಟೆಂಟು. ನೋಡಿ, ಈ ಥರ ಹಿಂಗೆ ತೊಗೊಬೇಕು. ಒಂದು ಮನೆ ಒಳಗಡೆ ಅದ್ರ ಪಕ್ಕನೇ ಇರುತ್ತಲ್ಲ, ಹಾಗಾಗಿ ಅದಕ್ಕೇ ಹಾಕಬೇಕು. ಅದಕ್ಕೆ ತೊಗೊಂಡು 3 ಎಳೆ ಬರುತ್ತೆ ಅಲ್ಲಿ, ಫುಲ್ಲು ಲಾಸ್ಟಿಗೆ ಎಳಿಬೇಕು ಅದನ್ನು. ಹಾಗೆ ಎಲ್ಲದಕ್ಕೂ ಹಾಗೆ ಮಾಡ್ಕೊಬೇಕು. ಹಾಗೆ ಬರ್ತಾ ಬರ್ತಾ ಅದು ರೌಂಡ್ ಶೇಪ್ ಬರುತ್ತೆ. ನಾವು ಬಾಕ್ಸ್ ಟೈಪು ಈ ಥರ ಎಲ್ಲ ಬರೋಕ್ಕೆ ಅದೇ ಆ ಮನೆ ಒಳಗಡೆನೇ ಇನ್ನೊಂದು ಅಲ್ಲೇ ಹಾಕಬೇಕು. ಅದನ್ನು ಹಾಕಿದ್ರೆ ಅದು ಬಾಕ್ಸ್ ಟೈಪ್ ಆಗುತ್ತೆ. ಅದು ಅಂದರೆ 3 4 ಏನೋ ಹಾಕ್ಬೇಕು ಅದರೊಳಗಡೆ. 4 ಹಾಕಿದ್ರೆ ಅದು ಬಾಕ್ಸ್ ಟೈಪ್ ಆಗಿ ಆಮೇಲೆ ಮಾಮೂಲಿ ಅದ್ರ ಪಕ್ಕನೇ ಪಕ್ಕನೇ ಒಂದೊಂದು ಸಿಂಗಲ್ ಸಿಂಗಲ್ ಮೂಲೆ ಮೂಲೆಯಲ್ಲಿ ಮಾತ್ರ 4 ಬರುತ್ತೆ, 4 ಅಣಿ ಬರುತ್ತೆ.
ಆಗ ಪಕ್ಕ ಪಕ್ಕನೇ ಒಂದೊಂದು ಎಳ್ಕೊಂಡು ಹೋದರೆ ಸಾಕು. ನೋಡಿ, ಈ ಥರ ಇದು ರೌಂಡ್ ಶೇಪ್ ಅಲ್ವಾ ನಾನು ಮಾಡ್ತಾ ಇರೋದು, ಹಾಗಾಗಿ ನಾನು ಒಂದೇನೇ ಹಾಕ್ತಾ ಇರೋದು. ರೌಂಡ್ ಶೇಪ್ಗೆ ಒಂದು ಹಾಕಿದ್ರೇ ಸಾಕು. ನೋಡಿ, ಈ ಥರ ಎಲ್ಲದಕ್ಕೂ ಈ ಥರ ಮಾಡ್ಕೊಬೇಕು, ಪಕ್ಕ ಪಕ್ಕನೇ ಬರಬೇಕದು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸ್ವಲ್ಪ ಇದು ಪುಟ್ಟಿ ಥರ ಬರ್ತಾ ಇದೆ ಅಂತ ಅನ್ನಿಸ್ತು. ಅದಕ್ಕೆ ಇವಾಗ ಏನು ಮಾಡ್ತಾಯಿದ್ದೀನಿ, ಫುಲ್ ಒಂದು ರೌಂಡ್ ಫುಲ್ಲು ಎರಡು ಅಣಿ ತೊಗೋತಾ ಇದ್ದೀನಿ. ಎರಡು ಅಣಿ ತೊಗೊಂಡ್ರೆ ಆವಾಗ ಪುಟ್ಟಿ ಥರ ಬರಲ್ಲ. ಆದಷ್ಟು ಎಲ್ಲರಿಗೂ ಏನು ಗೊತ್ತಾ, ಇದರಲ್ಲೇ ಪುಟ್ಟಿ ಬರುತ್ತೆ. ಈಗ ನಾವು ಒಂದಣಿ ತೊಗೊಂಡು ಒಂದಣಿ ಅಂದರೆ ಈಸಿ ಆಗಿಬಿಡುತ್ತೆ, ಆಗ ಪುಟ್ಟಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಅದೇ ಒಂದು ಅಣಿಗೆ ಒಂದು ರೌಂಡ್ ಫುಲ್ಲು ಎರಡು ಅಣಿ ತೊಗೊಂಡ್ಬಿಟ್ಟಿದ್ದೀನಿ. ಎರಡು ಅಣಿ ಹಾಕ್ಕೊಂಡ್ರೆ ಆವಾಗ ಪುಟ್ಟಿ ಥರ ಬರಲ್ಲ. ನೋಡಿ, ಇವಾಗ ರೌಂಡ್ ಶೇಪಲ್ಲಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಸುಮ್ಮನೆ ಅಲ್ಲಿ ಇಲ್ಲಿ ಹೊರಗಡೆ ತೊಗೊಂಡು ಅದು ಜಾಸ್ತಿ ದಿನ ಬಾಳಿಕೆನೂ ಬರಲ್ಲ ಅಲ್ವಾ. ಹಾಗಾಗಿ ಈಗ ಒಂದು ಮನೇಲಿ ಯಾವ್ದಾರು ಈಗ ಹಳೆ ಸೀರೆ ಇರುತ್ತೆ, ಅದನ್ನು ಹೊರಗಡೆ ಹಾಕಿ ಬಿಸಾಕೋ ಬದಲು ಈ ಥರ mat ಆದರೂ ಹಾಕಿದ್ರೆ ನಮಗೆ ವರ್ಷ ಪೂರ್ತಿ ಯೂಸ್ ಆಗುತ್ತಾ. ಸೊ ಅದಕ್ಕೆ ನಮ್ಮ ಮನೇಲಂತೂ ನಾನು ತುಂಬ ಮ್ಯಾಟ್ಗಳು ಹಾಕ್ತಾ ಇರ್ತೀನಿ, ವೈರ್ ಬ್ಯಾಗ್ಸ್ ಎಲ್ಲ ಎಣಿತೀನಿ, ಎಲ್ಲ ಮಾಡ್ತಾ ಇರ್ತೀನಿ ಮನೇಲಿ ಫ್ರೀ ಟೈಮಲ್ಲೆಲ್ಲ. ನನ್ನ ಹಾಬೀಸ್ ಅಂತ ಹೇಳ್ಬೋದು. ಇದನ್ನು ನಾನು ಇಷ್ಟಪಟ್ಟು ಮಾಡೋದು. ನನಗೆ ಈ ಥರ ಮಾಡೋದೆಲ್ಲ ನನಗೆ ತುಂಬ ಇಷ್ಟ. mat ಹಾಕೋದು ವೈರ್ಗಳಲ್ಲಿ, ಆಮೇಲೆ ಬ್ಯಾಗ್ಗಳು ಎಣಿಯೋದು, ಇದೆಲ್ಲನೂ ಮಾಡ್ತಿರ್ತೀನಿ. ಮನೆಗೆ ಡೆಕೋರೇಷನ್ನು ಪ್ರತಿಯೊಂದನ್ನು ಮಾಡ್ತೀನಿ. ನನಗೆ ಗೊತ್ತಿರೋ ಅಂಥ ಮಟ್ಟಿಗೆ ಇವಾಗ ಹಾರಗಳು ಎಲ್ಲ ತೊಗೊಬಂದು ಅದನ್ನು ಕೂಡ ಮಾಡ್ತೀನಿ. ಸೊ ಮುಂದೆ ಫ್ರೀ ಟೈಮಲ್ಲಿ ನಾನು ಏನೇನು ಮಾಡ್ತೀನಿ ಅಂತ ಅದನ್ನೆಲ್ಲ ಅಪ್ಡೇಟ್ಸ್ ಕೊಡ್ತೀನಿ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮ್ಯಾಟ್ಗಳು. ಅದೇ ರೌಂಡ್ ಶೇಪಲ್ಲೂ ಮಾಡಿದ್ದೆ, ಫಸ್ಟು ತೋರಿಸಿದ್ದೀನಲ್ಲ, ಅದು ಫಸ್ಟ್ ಒಂದು ಸಲ ಮಾಡಿದ್ದೆ, ಅದನ್ನು ಹಾಗೆ ತೋರಿಸಿ ಅದನ್ನೇ ಯೂಸ್ ಮಾಡಿಲ್ಲ. ಸೊ ಇವಾಗ ನೋಡಿ, ರೌಂಡ್ ಶೇಪಲ್ಲಿ ಒಂದು ಮಾಡಿದ್ದೀನಿ ಮತ್ತು ಟ್ರಯಾಂಗಲ್ ಶೇಪಲ್ಲಿ ಒಂದು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thanks for watching. Bye.